ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ 2000 ರೂಗಳ ಅನುದಾನ ನೀಡಿದ ಸಿಎಂ ಸಿದ್ದರಾಮಯ್ಯನವರಿಗೆ ಕೃತಜ್ಞತೆ ನೀಡಿದ ಪುಟ್ಟು ಆಂಜಿನಪ್ಪ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟಕ್ಕೆ ನವೆಂಬರ್ 24ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸಿ ಸುಮಾರು 2000 ಕೋಟಿ ರೂಗಳ ಅನುದಾನವನ್ನು ನೀಡಿದ್ದು, ಶಿಡ್ಲಘಟ್ಟಕ್ಕೆ ಸುಮಾರು 680 ಕೋಟಿ ರೂಗಳಷ್ಟು ಅನುದಾನದಲ್ಲಿ ವಿವಿಧ ಕಾಮಗಾರಿಗಳಿಗೆ ಮತ್ತು ಅದರಲ್ಲಿ 200 ಕೋಟಿ ರು ವೆಚ್ಚದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಕೆಲವು ಸಚಿವರಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪನವರು ಕೃತಜ್ಞತೆ ಸಲ್ಲಿಸಿದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಹಾಗೆಯೇ ಶಿಡ್ಲಘಟ್ಟ ಪಟ್ಟಣ ಮತ್ತು ಚಿಂತಾಮಣಿ ಪಟ್ಟಣ, ಈ ಪಟ್ಟಣಗಳಲ್ಲಿ ಕುಡಿಯುವ ನೀರು ಇದನ್ನ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಮೂರನೇ ಹಂತದ ಸುಮಾರು 164 ಕೆರೆಗಳಿಗೆ, 164 ಕೆರೆಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಎತ್ತಿನಹೊಳೆ ಪ್ರಾಜೆಕ್ಟ್ನಲ್ಲೂ ಕೂಡ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದು ಕುಡಿಯುವ ನೀರಿನ ಪ್ರಾಜೆಕ್ಟ್. ಹೀಗೆ ಕೋಟ್ಯಾಂತರ ರೂಪಾಯಿಗಳನ್ನ ನಮ್ಮ ಸರ್ಕಾರ ಖರ್ಚು ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ನನ್ನ ಮುಂದೆ ಮಾತನಾಡಿದಂತ ಅನೇಕ ಜಮೀರ್ ಅಹಮದ್ ಖಾನ್, ಮುನಿಯಪ್ಪನವರು, ಮತ್ತೆ ಸುಧಾಕರ್ ಅವರು, ಡಿಕೆ ಶಿವಕುಮಾರ್ ಅವರು ಅವರವರ ಇಲಾಖೆಯಲ್ಲಿ ಮತ್ತೆ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಮತ್ತೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನ, ಇವುಗಳಲ್ಲದೇನೆ ಗ್ಯಾರಂಟಿ ಯೋಜನೆಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಅದನ್ನು ರೂಪಿಸಿದಾಗ ಚುನಾವಣೆಗಿಂತ ಮುಂಚಿತವಾಗಿ ನಾನು ಡಿಕೆ ಶಿವಕುಮಾರ್ ಅದನ್ನು ಪ್ರಸ್ತಾಪ ಮಾಡಿದಾಗ, ನಾವು ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಡ್ತೇವೆ, ಅದು ಎಷ್ಟೇ ಕೋಟಿ ರೂಪಾಯಿ ಆಗಲಿ, ಕೊಟ್ಟ ಮಾತಂತ ನಡ್ಕತ್ತೀವಿ ಅಂತ ಹೇಳಿದಾಗ ಅದನ್ನು ನಂಬಲಿಕ್ಕೆ ಯಾರೂ ಕೂಡ ತಯಾರಿರಲಿಲ್ಲ. ರಾಜಸ್ಥಾನದಲ್ಲಿ ಈ ದೇಶದ ಪ್ರಧಾನಮಂತ್ರಿ ಪ್ರಸ್ತಾಪ ಮಾಡಿದ್ರು. ಅವರ ಭಾಷಣದಲ್ಲಿ ಹೇಳಿದ್ರು, ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಹಠಕ್ಕೆ ಬಿದ್ದು ಕರ್ನಾಟಕ ಸರ್ಕಾರ ಜಾರಿ ಮಾಡಿದ್ರೆ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ತದೆ, ದಿವಾಳಿ ಆಗ್ತದೆ ಅಂತೆಲ್ಲ ಹೇಳಿದ್ರು. ಈಗ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲ ಬಿಜೆಪಿ ರಾಜ್ಯಗಳಲ್ಲಿ ಕಾಪಿ ಹೊಡಿಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಕಾಪಿ ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕಾಪಿ ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಾವು 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಈ ಯೋಜನೆಗಳಿಗೆ ಸುಮಾರು 1 ಲಕ್ಷಕ್ಕೂ ಹೆಚ್ಚು.
ಏನು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಒಂದು ಅವಿಸ್ಮರಣೀಯ ಕಾರ್ಯಕ್ರಮ ಇದು. ಒಂದು JDS ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕರ ಒಂದು ಕ್ಷೇತ್ರಕ್ಕೆ ಒಂದು ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಒಂದು ಅಭಿವೃದ್ಧಿ ಪೂರ್ವಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತು. ಇದಕ್ಕೆ ಯಾವ ರೀತಿ ಎಲ್ಲ ಒಂದು ಸಂಭ್ರಮನ ವ್ಯಕ್ತಪಡಿಸ್ತೀರ?
ಹೌದು, ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಸರ್ಕಾರ ಕಾಂಗ್ರೆಸ್ ಇದ್ದು ಇಲ್ಲಿ ಶಾಸಕರು JDS ಇರೋಂಥದ್ದು. ಒಟ್ಟಾರೆ ಎಲ್ಲೂ ಸಹ ಗೊಂದಲಗಳ ದಾರಿ ಆಗದೆ, ಎಲ್ಲೂ ಒಂದು ರೀತಿ ಗೊಂದಲದ ವಾತಾವರಣ ಸೃಷ್ಟಿಯಾಗದೆ, ಒಂದು ರೀತಿ ಬಂದಿರೋಂಥ ಸರ್ಕಾರದ ಸಚಿವರುಗಳಿಗೆ, ಮುಖಂಡರುಗಳಿಗೆ ಮತ್ತು ಪಕ್ಷಾತೀತವಾಗಿ ಸ್ಪಂದಿಸಿ ಇಲ್ಲಿ ಕಾರ್ಯಕ್ರಮ ಯಶಸ್ಸಿಗೆ ಕಾರಣೀಕರ್ತರು ಎಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲ ಪಕ್ಷದ ಮುಖಂಡರುಗಳು, ಪ್ರತಿಯೊಬ್ಬರಿಗೂ ಸಹ ಈ ಒಂದು ಯಶಸ್ಸಿಗೆ ಕಾರಣಕರ್ತರು ಅಂತೇಳಿ ನಾವು ಭಾವಿಸ್ತೀವಿ. ಹಾಗಾಗಿ ತಮ್ಮ ಮುಖೇನ ನಾನು ಈ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಸಾಕಷ್ಟು ಸಮಯ ಕಾದು ಕುಳಿತು ಮುಖಂಡರ ಭಾಷಣ ಕೇಳೋಂಥದ್ದು ಮತ್ತು ಅಭಿವೃದ್ಧಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡು ಸಾರ್ವಜನಿಕ ಬಂಧುಗಳು ಸಾವಧಾನದಿಂದ ವರ್ತನೆ ಮಾಡಿ ಈ ಒಂದು ಸಭೆನ ದೊಡ್ಡ ಮಟ್ಟದ ಯಶಸ್ಸು ಮಾಡಿರೋಂಥದ್ದು ನಮ್ಮೆಲ್ಲರಿಗೂ ಸಹ ಸಂತೋಷ ತಂದುಕೊಟ್ಟಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ತಮ್ಮ ಮುಖೇನ ನಾನು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.
ಅನೇಕ ಅಭಿವೃದ್ಧಿಗಳಿಗೆ ಒತ್ತು ನೀಡ್ತೀನಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಹೇಳಿದ್ರು. ಅದರ ಒಂದು ನಡೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಒಂದು ಸಹಕಾರಿಯಾಗುತ್ತೆ?
ನೋಡಿ, ಈಗ ಪ್ರತಿಯೊಬ್ಬರ ಒಂದು ದೂರದೃಷ್ಟಿ ನಾಯಕರು, ರಾಜಕಾರಣಿಗಳು, ರಾಜಕಾರಣದ ಸಂದರ್ಭದಲ್ಲಿ ರಾಜಕಾರಣ ನಾವು ಮಾಡಬೇಕಾಗ್ತದೆ. ಆಮೇಲೆ ಪ್ರತಿಯೊಬ್ಬರು ಸಹ ಅಭಿವೃದ್ಧಿಗೆ ಒತ್ತು ಕೊಡಬೇಕಾಗ್ತದೆ. ಈಗ ಅಧಿಕಾರ ಒಂದು ದಿನ ನಮಗಿರ್ತದೆ, ಇನ್ನೊಂದು ದಿನ ಜನ ಬಯಸಿದ್ರೆ ಬೇರೆಯವ್ರಿಗೆ ಪಾಲಾಗ್ತದೆ. ಯಾರಲ್ಲೂ ಪರ್ಮನೆಂಟ್ ಆಗಿರೋಂಥದ್ದು ಏನಿಲ್ಲ. ಆದರೆ ನಮ್ಮಗಳ ಉದ್ದೇಶ ಸರ್ವತೋಮುಖ ಅಭಿವೃದ್ಧಿ, ಗ್ರಾಮ ಇರ್ಬೋದು, ಅವ್ರ ವಾಸಂತ ಪ್ರದೇಶ, ಅವರ ಜಿಲ್ಲೆ, ತಾಲೂಕು ಏನಿದೆ ಪ್ರತಿಯೊಂದು ಸಹ ಮೂಲಭೂತ ಸೌಕರ್ಯಗಳಿರ್ಬೋದು, ಇಲ್ಲ ದೂರದೃಷ್ಟಿಯ ಯೋಜನೆಗಳನ್ನ ನಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿಲಿ ಅಭಿವೃದ್ಧಿ ಆಗಂಥ ವಾತಾವರಣಕ್ಕೆ ತಂದು ಕೆಲಸ ಮಾಡೋಂಥ ವ್ಯಕ್ತಿತ್ವ ಇರೋಂಥ ದೂರದೃಷ್ಟಿಯ ನಾಯಕರು ನಮ್ಮ ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ಈ ಥರದ ಹಲವಾರು ಯೋಜನೆಗಳು ಇಲ್ಲಿ JDS ಶಾಸಕರಿದ್ದರೂ ಸಹ ಅವರ ಒಂದು ಮನವಿನೂ ಸಹ ಪುರಸ್ಕರಿಸಿ ಮುಂದಿನ ದಿನಗಳಲ್ಲಿ ಅವೆಲ್ಲ ಮಾಡೋಣ ಹಂತ ಹಂತವಾಗಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋಂಥದ್ದು. ಅವರೆಲ್ಲ ಒಂದು ಕಡೆ ತಾರತಮ್ಯ ಮಾಡದೇ ಇರೋಂಥ ಒಂದು ಗುಣ ಮತ್ತು ಅವರ ದೂರದೃಷ್ಟಿ, ಈ ಜಿಲ್ಲೆ ಈ ಭಾಗ ಚೆನ್ನಾಗಿರ್ಬೇಕು ಅಂತ ಒಂದು ಭಾವನೆ ಇರೋಂಥದ್ದು ನಮಗೆ ಖುಷಿ ತಂತು. ಆ ಒಂದು ಬೆಳವಣಿಗೆ ನಮ್ಮ ಎಲ್ರಿಗೂ ಸಹ ಒಂದು ಮಾದರಿ ಆಗ್ತದೆ. ಭವಿಷ್ಯದಲ್ಲಿ ಎಲ್ಲರೂ ಸಹ ಆ ರೀತಿ ಅಭಿವೃದ್ಧಿ ಪರವಾಗಿ ಯೋಚನೆ ಮಾಡೋಂಥದ್ದಾಗಬೇಕು. ರಾಜಕಾರಣ ಒಂದು ಹಂತದವರೆಗೂ, ತದನಂತರ ಅಭಿವೃದ್ಧಿ ಅಂತ ಬಂದಾಗ ಒಂದಷ್ಟು ನಾವು ಒಂದು ವಿಶಾಲ ಹೃದಯ ಹೊಂದ್ಕೊಂಡ್ರೆ ಒಳ್ಳೆಯದು. ಸಾರ್ವಜನಿಕರ ಕೆಲಸಗಳಾಗಲಿ, ಎಲ್ಲರಲ್ಲೂ ಒಂದು ಸಂತೋಷ ವಾತಾವರಣ ತುಂಬಬೇಕು, ಪ್ರತಿಯೊಬ್ಬರು ಚೆನ್ನಾಗಾಗಬೇಕು ಅನ್ನೋಂಥದ್ದು ನಮ್ಮಗಳ ಉದ್ದೇಶ.
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜನ ಒಂದು ಭಾಗವಹಿಸಿದ್ರು.
ಈಗ ನೀವು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತೀರಿ. ನಮ್ಮ ಬೆಂಬಲಿಗರು, ಕಾಂಗ್ರೆಸ್ ಬೆಂಬಲಿಗರು, ಎಲ್ಲ ಬೆಂಬಲಿಗರು ಅಲ್ಲಿ ಇದ್ದಿದ್ದು ನೋಡಿದ್ದೀರಿ. ಅದು ನಿಮಗೆ ಗೊತ್ತಿರ್ತದೆ. ಈಗ ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಎಲ್ಲರೂ ಇದ್ರೆ ಎಲ್ರಿಗೂ ಆನೆ ಬಲ.